Hi friends, welcome back to Nandaadeepa channel. Friends, location change ಆಗಿದೆ. ಹೌದು, ನಾನು ನಮ್ಮ ಅಮ್ಮರ ಮನೆಗೆ ಬಂದಿದ್ದೀನಿ ಬಳ್ಳಾರಿಗೆ. ಇಲ್ಲಿ ಹಳ್ಳಿ ಎಲ್ಲ ಅಂದರೆ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಗೊತ್ತಾಗಲ್ಲ. ಸೊ ಹಂಗಾಗಿ ಇವತ್ತು ನಮ್ಮ ಮಕ್ಕಳು ಗುಲಾಬ್ ಜಾಮೂನ್ ಬೇಕು ಬೇಕಂತ ತುಂಬ ಹಠ ಮಾಡ್ತಾಯಿದ್ರು. ಇಲ್ಲಿ ಹಳ್ಳಿಯಲ್ಲಿ ಅದು ಯಾವುದೋ ವ್ಯವಸ್ಥೆ ಸಿಗೋದಿಲ್ಲ, ಮತ್ತು ನಮ್ಮೂರಿಗೆ ಬಸ್ ಕನೆಕ್ಟ್ ಕೂಡ ಇಲ್ಲ. ಸೊ ಹಂಗಾಗಿ ನಾನು ಮನೇಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ಜಾಮೂನ್ ಮಾಡಿದ್ದೀನಿ. ಯಾವ ರೀತಿ ಮಾಡ್ತೀನಿ, ಏನೇನು ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹಂಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ, ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ನಿಮಗೆ ಹೇಳಿದ್ದೆ ತುಂಬ ಸರಿ ನಾನು ಇದು ಯೂಟ್ಯೂಬ್ ಪೇಮೆಂಟನ್ನು ಏನು ಮಾಡ್ತಿದ್ದೀನಿ ಅಂತ. ನಮ್ಮ ಅಪ್ಪ ಅಮ್ಮಗೆ ಈ ಮನೇನ ನಾನು ಕಟ್ಟಿಸ್ಕೊಟ್ಟಿದ್ದೀನಲ್ಲ, ತುಂಬ ಖುಷಿ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಬಟ್ ಹೋಮ್ ಟೂರ್ ಮಾಡೋ ಏನೋ ಬಂದಿಲ್ಲ, ಯಾಕಂತಂದರೆ ಕೆಲವೊಂದಿನ ಪೆಂಡಿಂಗ್ ಇದ್ದಾವೆ ಮನೆಯಲ್ಲಿ. ಏನಂದರೆ ಅಂದರೆ ವೈರಿಂಗು ಆ ಥರದ್ದೆಲ್ಲ ಸ್ವಲ್ಪ ಪೆಂಡಿಂಗ್ ಇದೆ ಇನ್ನು. ಹಂಗಾಗಿ ಹೋಮ್ ಟೂರ್ನ ಎಲ್ಲ ಕಂಪ್ಲೀಟ್ ಆದಮೇಲೆ ಫುಲ್ ಹೋಮ್ ಟೂರ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ಊರಿಗೆ ಹೋದರೆ ನೆಕ್ಸ್ಟ್ ಯಾವತ್ತರ ಒಂದಿನ ಹೋಮ್ ಟೂರ್ ಮಾಡ್ತೀನಿ. ಈಗ ನಾನು ಕಿಚನಲ್ಲಿ ಅಷ್ಟೇ ತೋರಿಸ್ತಿದ್ದೀನಿ. ಬನ್ನಿ, ಯಾವ್ಯಾವ ಪದಾರ್ಥಗಳನ್ನ ಬಳಸ್ಕೊಂಡು ನಾನು ಜಾಮೂನ್ ಮಾಡ್ತೀನಿ. ರೆಡಿಮೇಡ್ ಇದು ಏನು ಜಾಮೂನ್ ಪೌಡ್ರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿಲ್ಲ. ಸೊ ಹಂಗಾಗಿ ಜಾಮೂನ್ ಮಾಡೋದನ್ನ ತೋರಿಸ್ತಿದ್ದೀನಿ ಅಷ್ಟೇ, ಯೂಸ್ ಆಗಲಿ ಅಂತ. ಬನ್ನಿ ನೋಡೋಣ.
ಹಳ್ಳಿ ಅಲ್ವಾ, ಡಿಸ್ಟರ್ಬೆನ್ಸ್ ಆಗುತ್ತೆ ತುಂಬ, ಸಾರಿ. ಇದು ನೋಡಿ ಕಿಚನ್ ತುಂಬ ಇಷ್ಟ ಆಯ್ತು ನನಗೆ. ನಮ್ಮ ಫೇವ್ರೇಟ್ ಕಿಚನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಆದರೆ ಫುಲ್ಲು ಹೋಮ್ ಟೂರ್ ಮಾಡಿಲ್ಲ, ಬರೀ ಇವತ್ತು ಅಡುಗೆ ಮಾಡೋದು ತೋರಿಸೋದ್ರಿಂದ ಇಷ್ಟೇ ತೋರಿಸ್ತಿದ್ದೀನಿ. ಕೆಲವೊಂದು ವರ್ಕೆಲ್ಲ ಪೆಂಡಿಂಗ್ ಕೂಡ ಇದ್ದಾವೆ, ಬನ್ನಿ ನೋಡೋಣ. ಮನೆಯಲ್ಲೇ ಜಾಮೂನ್ ಪೌಡರ್ನ ಈ ರೀತಿ ಯೂಸ್ ಮಾಡ್ಕೋಬೋದು ಸಿಗದೇ ಇದ್ದಾಗ. ನೋಡಿ, ನಾನಿಲ್ಲಿ ಒಂದು ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗ್ಲಾಸ್ ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಇಲ್ಲಾಂದರೆ ಸ್ವಲ್ಪ ಅಷ್ಟು ಸ್ವೀಟ್ ಬರಲ್ಲ. ಸೊ ಹಂಗಾಗಿ ನೋಡಿ, ನಾನು ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಆಶೀರ್ವಾದ ಗೋಧಿ ಹಿಟ್ಟಾದರೂ ತೊಗೋಬೋದು, ಇಲ್ಲ ನ್ಯಾಚುರಲ್ ಗೋಧಿ ಹಿಟ್ಟಾದರೂ ತೊಗೋಬೋದು. ಇಲ್ಲಿ ನಾನು ನ್ಯಾಚುರಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಇಲ್ಲಿ ಅರ್ಧಕ್ಕಿಂತ ಹೆಚ್ಚು ನಾನು ಹಾಲಿನ ಪೌಡರ್ ತೊಗೊಂಡಿದ್ದೀನಿ. ಡಿಫ್ರೆನ್ಸ್ ಗೊತ್ತಾಗಲ್ಲ ಅಂತ ನಿಮಗೆ ಮುಟ್ಟಿ ತೋರಿಸ್ತಿರೋದು. ಅಂದರೆ ಹಾಲಿನ ಪೌಡ್ರ್ ನೀವು ಜಾಸ್ತಿ ಹಾಕಿದಷ್ಟು ಸ್ವಲ್ಪ ಸ್ವೀಟ್ ಬರುತ್ತೆ. ಸೊ ಹಂಗಾಗಿ ನಾವು ಏನು ಪೌಡ್ರ್ ತೊಗೊಂಡಿರ್ತೀವಿ, ಒಂದು ಗ್ಲಾಸ್ ಪೌಡ್ರಿಗೆ ಅರ್ಧಕ್ಕಿಂತ ಹೆಚ್ಚು ಅಂದರೆ ಒಂದು ಮುಕ್ಕಾಲು ಭಾಗ ಕೂಡ ತೊಗೋಬೋದು. ಮತ್ತು ಹೆಚ್ಚು ತೊಗೊಂಡ್ರು ಕೂಡ ಏನು ತೊಂದರೆ ಇಲ್ಲ, ಚೆನ್ನಾಗಾಗುತ್ತೆ, ಸ್ವೀಟ್ ಅನಿಸುತ್ತೆ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ನೀವು ಉಪ್ಪು ಕೂಡ ಸೇರಿಸ್ಕೋಬೋದು, ಚೆನ್ನಾಗಿ ಬರುತ್ತೆ. ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಅಷ್ಟೇ. ಆಮೇಲೆ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಅದರ ಜೊತೆಗೆ ಜಿ ಆರ್ ಬಿ ತುಪ್ಪ ಕೂಡ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಮಿಕ್ಸ್ ಮಾಡಿದಾಗ. ಆ ಥರ ಬಂದಾಗ ಅದ್ರ ಜೊತೆಗೆ ಸ್ವಲ್ಪ ಒಂದು ಸ್ಪೂನ್ ಅಥವಾ ಹಾಫ್ ಸ್ಪೂನ್ ಅಷ್ಟು, ನೀವು ಎಷ್ಟು ತೊಗೊಂಡಿರ್ತೀರ ಮೆಜರ್ಮೆಂಟ್ ಮೇಲೆ ಸ್ವಲ್ಪ ಜಿ ನಾನಿಲ್ಲಿ ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ತುಪ್ಪ ಬೇಕಾದರೂ ಯೂಸ್ ಮಾಡ್ಕೊ, ಅಂದರೆ ಯಾವ ರೀತಿ ಅಂತಂದರೆ ಮನೆಯಲ್ಲಿ ನ್ಯಾಚುರಲಾಗಿ ಕೆಲವು ಹಳ್ಳಿಯಲ್ಲಿ ಬಳಸ್ತಾರಲ್ವ, ಆ ಥರ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ನಾನು ನೀರಿನ ಸ್ವಲ್ಪ ಸ್ವಲ್ಪ ತಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಆ ಥರ ಸ್ವಲ್ಪ ಹಾಕಿ ಕಲಿಸ್ಕೊಂಡ ತಕ್ಷಣ ಯಾವ ಥರ ಬರುತ್ತೆ ಅಂತ ನೀವೇ ನೋಡಿ. ನೋಡಿ, ಈ ಥರ ಬರುತ್ತೆ. ಆಮೇಲೆ ನಾನು ತುಪ್ಪ ಕಾಯಿಸಿಟ್ಕೊಂಡಿದ್ದೆ ಸ್ವಲ್ಪ, ಹಂಗಾಗಿ ಒಂದು ಸ್ಪೂನ್ ಆ ಒಂದು ಗ್ಲಾಸಲ್ಲಿ ಹಾಕಿದ್ದಕ್ಕೆ ಆ ಥರ ಕಾಣಿಸ್ತು, ಒಂದು ಸ್ಪೂನ್ ಆಯಿತು ಅದು. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾನು ನಾನೇ ಕ್ಯಾಮ್ರಾನ ಕ್ಯಾಪ್ಚರ್ ಮಾಡ್ಕೊ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಆಯಿತು. ಹಂಗಾಗಿ ಕೆಲವೊಂದು ನಿಮಗೆ ಫುಲ್ ವಿಡಿಯೋ ತೋರ್ಸೋದಕ್ಕಾಗಿಲ್ಲ. ನೋಡಿರಿ, ಆ ಥರ ಆದಾಗೆ ನೋಡಿರಿ ತುಪ್ಪ ಎಲ್ಲ ಹಾಕಿದಾಗ ನೋಡಿರಿ ಗಟ್ಟಿ ಈ ಥರ ಬಂದಾಗ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಮನೆಯಲ್ಲಿ ನಾವು ಜಾಮೂನ್ ಪೌಡ್ರನ್ನ ತಯಾರು ಮಾಡ್ಕೋಬೋದು. ಮತ್ತು ಹಳ್ಳಿಗಳಲ್ಲಿ ಕೆಲವು ಕಡೆ ಸಿಗಲ್ಲ, ಮಕ್ಕಳು ತುಂಬ ಆಟ ಮಾಡ್ತಾಯಿರ್ತಾರೆ, ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಆ ಆ ಸಂದರ್ಭದಲ್ಲಿ ನಾವು ಈ ಥರ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ನಾನು ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ನಾವು ಇದನ್ನು ನೆನೆಯಕ್ಕೆ ಬಿಟ್ಟಿದ್ದೆ ನಾನು. ಅದಕ್ಕೆ ಈ ಥರ ಒಂದು ಮೇಲೆ ಒಂದು ಬೌಲ್ನ, ಪ್ಲಾಸ್ಟಿಕ್ ಬೌಲ್ನ ನಾನು ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅಷ್ಟು ನೆನೆಯಕ್ಕೆ ಇಟ್ಕೊಂಡಿದ್ದೆ. ಇಟ್ಕೊಂಡಾದಮೇಲೆ ಕೈಗೆಲ್ಲ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಈ ಥರ ಉಂಡೆಗಳನ್ನು ಮಾಡಿ ಇಟ್ಕೊಂಡು ಆ ಉಂಡೆಗಳನ್ನು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಇಲ್ಲಿ ಹಳ್ಳಿಯಲ್ಲಿ ಕೆಲವೊಂದು ಐಟಮ್ಸ್ಗಳೆಲ್ಲ ನಮ್ಮಮ್ಮ ಯೂಸ್ ಮಾಡ್ಕೊಳ್ಳೋ ಐಟಮ್ಸಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮಾಡಿ ತೋರಿಸೋದಲ್ಲ, ನನ್ನ ಮಕ್ಕಳು ಬೇಕೇ ಬೇಕಂತ ಹೇಳ್ತಾ ಇದ್ದೆ. ಸೊ ಹಂಗಾಗಿ ನಾನು ಈ ಮೆಥಡನ್ನ ಫಾಲೋ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬ್ರೌನ್ ಕಲರ್ ಬರೋ ಹಾಗೆ ಚೆನ್ನಾಗಿ ಅದನ್ನು the fry ಮಾಡ್ಕೋಬೇಕು. ಅದನ್ನು ಆ ಫ್ರೈ ಮಾಡ್ಕೊಂಡಾದ್ಮೇಲೆ ತುಂಬ ಏನೂ ಆ ಹಿಟ್ಟಿಗೂ ಈ ಹಿಟ್ಟಿಗೂ ಏನು ಡಿಫ್ರೆನ್ಸ್ ನನಗೇನು ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನೋಡಿರಿ, ಈ ಥರ ಬ್ರೌನ್ ಕಲರ್ ಬಂದಾಗ ಎಲ್ಲಿ ಒಂಚೂರು ಒಂದು ಕೂಡ ಡ್ಯಾಮೇಜ್ ಆಯಿತಾ ಅಥವಾ ಏನೇನಾಗಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಅಂದರೆ ಬಾಯಲ್ಲಿ ಇಟ್ಕೊಂಡ ತಕ್ಷಣ ಕರಗೋ ಅಷ್ಟು ಚೆನ್ನಾಗಿ ಬಂದಿತ್ತು. ನಾವು ನೆಕ್ಸ್ಟು ನಾನಿಲ್ಲಿ ಸಿರಪ್ ಅಂದರೆ ಶುಗರ್ ಸಿರಪ್ ನಾವು ಯಾವ ರೀತಿ ಮಾಡ್ಕೊಳ್ತೀವೋ ಜಾಮೂನ್ ರೆಡಿಮೇಡ್ ಜಾಮೂನ್ ಮಾಡಿದಾಗ ಕೆಲವರೆಲ್ಲ ಟ್ರೈ ಮಾಡಿರ್ತೀರ. ಸೊ ಹಂಗಾಗಿ ಇದೇನು ಡಿಫ್ರೆನ್ಸ್ ಏನಂತಂದರೆ ಹೋಮ್ ಮೇಡ್ ಅಂತ ಹೇಳಿದ್ನಲ್ವ, ಸೊ ಆ ಥರ ಪೌಡ್ರ್ ರೆಡಿ ಮಾಡ್ಕೊಳ್ಳೋದಷ್ಟೇ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ತೋರಿಸಿದ್ದೆ ನಾನು. ನೋಡಿ, ಸಿರಪೆಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಿ, ಅಂದರೆ ಇದನ್ನು ಡೇ ನೈಟೆಲ್ಲ ನೆನೆ ನೆನೆಯಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಹೀರ್ಕೋಬೇಕಲ್ಲ ಸಿರಪ್ನೆಲ್ಲ. ಆ ಆ ಟೈಮಲ್ಲಿ ಆದರೆ ಮಾತ್ರ ಚೆನ್ನಾಗಿ ಬರುತ್ತೆ. ನ್ಯಾಚುರಲ್ಲಾಗಿ ನಾವು ಯಾವ ಥರ ಜಾಮೂನ್ ಮಾಡ್ತೀವಲ್ಲ ಆ ಥರ ಬರುತ್ತೆ. ಸೊ ನೋಡಿ, ನಾನು ನೈಟೆಲ್ಲ ಬಿಟ್ಟಿದ್ದೆ, ಚೆನ್ನಾಗಿ ಹೀರ್ಕೊಂಡಿದ್ದೆ. ತಿಂದಾಗ ಸೂಪರ್ ಟೇಸ್ಟ್ ಬಂತು. ಒಮ್ಮೆ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬಂತಂತೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಇದುವರೆಗೂ Nandaadeepa ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ ಫ್ರೆಂಡ್ಸ್, ಹಳ್ಳಿಯಲ್ಲಿ ಹೋದಾಗ, ಸಿಟಿ ಜನ ಹಳ್ಳಿಗೆ ಹೋದಾಗ ಯಾವುದೇ ಕಾರಣಕ್ಕೂ ಸಿಗದೇ ಇದ್ದಾಗ ಈ ರೀತಿ ಜಾಮೂನ್ ಪೌಡರನ್ನು ತಯಾರು ಮಾಡ್ಕೊಂಡು ಜಾಮೂನ್ ಮಾಡ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ.